ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ನಮಸ್ಕಾರಗಳು. ನಾಳೆಯಿಂದ ಎರಡನೆಯ ಸುತ್ತಿನ ಒಂದು ರಿಜಿಸ್ಟ್ರೇಷನ್ ಮತ್ತು ಚಾಯ್ಸ್ ಫಿಲ್ಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಅದರ ಬಗ್ಗೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎರಡನೆಯ ಸುತ್ತಿಗೆ ಎಷ್ಟು ಸೀಟುಗಳು ಲಭ್ಯವಿವೆ, ಪ್ರತಿಯೊಂದು ಕ್ಯಾಟಗರಿಯಲ್ಲಿ ಎಷ್ಟೆಷ್ಟು ಸೀಟುಗಳು ಖಾಲಿ ಉಳಿದಿವೆ, ಫಸ್ಟ್ ರೌಂಡಲ್ಲಿ ಆದಂಥ ವಿದ್ಯಾರ್ಥಿಗಳು ಎಷ್ಟು ಜನ ಅಡ್ಮಿಷನ್ ತೆಗೆದುಕೊಂಡಿಲ್ಲ ಅಥವಾ ಇನ್ ಕೇಸ್ ಏನಾದರೂ ಕಾರಣಗಳಿಂದ ರಿಜೆಕ್ಟ್ ಆಗಿದ್ದಾರೆ. ರಿಜೆಕ್ಟ್ ಆಗೋ ಚಾನ್ಸ್ ಸ್ವಲ್ಪ ಕಡಿಮೆ. ಸೊ ಸುಮಾರು ಜನ ಏನಂತಂದ್ರೆ ಇದು ತುಂಬಾ ಫೀಸ್ ಇರೋ ಕಾರಣ ಸುಮಾರು ಜನ ವಿದ್ಯಾರ್ಥಿಗಳು ನವೋದಯ ಆಗಿರ್ತಾರೆ, ನವೋದಯ ಹೋಗಿರ್ತಾರೆ. ಸೊ ಅದಕ್ಕೋಸ್ಕರ ಕೆಲವೊಂದು ಸೀಟುಗಳು ಖಾಲಿ ಇರುತ್ತೆ, ಅವುಗಳನ್ನ ನಾನು ತೋರಿಸ್ತೇನೆ. ಮತ್ತು ಈ ಒಂದು ಎರಡನೇ ಸುತ್ತಿನ ಒಂದು ಡೇಟ್ಸ್ಗಳು, ಲೈಕ್ ರಿಸಲ್ಟ್ ಯಾವಾಗ ಬರುತ್ತೆ, ಅಡ್ಮಿಷನ್ ಡೇಟ್ ಏನು, ಎಲ್ಲಿ ಮಟ್ಟ ಇರುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಮೊದಲು ಎರಡನೇ ಸುತ್ತಿನ ಒಂದು ಡೇಟ್ಗಳನ್ನ, ಶೆಡ್ಯೂಲ್ ಅನ್ನ ನೋಡೋಣ. ಇಲ್ಲಿ ಎರಡನೇ ರೌಂಡ್ ಅಂತಿದೆ. ಯಾವಾಗಿಂದ ಸ್ಟಾರ್ಟು? ನಾಳೆಯಿಂದ ಎರಡು ತಾರೀಕು ಬೆಳಗ್ಗೆ ಎಂಟರಿಂದ ಸ್ಟಾರ್ಟ್ ಆಗುತ್ತೆ. ಐದನೇ ತಾರೀಕು ಮಟ್ಟ ನಿಮಗೆ ಟೈಮ್ ಇರುತ್ತೆ ರಿಜಿಸ್ಟ್ರೇಷನ್ ಮತ್ತು ಚಾಯ್ಸ್ ಫಿಲ್ಲಿಂಗ್ ಮಾಡಲಿಕ್ಕೆ. ಯಾರು ರಿಜಿಸ್ಟ್ರೇಷನ್ ಮಾಡಬೇಕು, ಯಾರು ಚಾಯ್ಸ್ ಫಿಲ್ಲಿಂಗ್ ಮಾಡಬೇಕು, ಅದ್ರ ಬಗ್ಗೆನೇ ಹೇಳ್ತೇನೆ ಇದೇ ವಿಡಿಯೋದಲ್ಲಿ. ಮೊದಲು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿರ್ತಾರ ಫಸ್ಟ್ ರೌಂಡಿಗೆ, ಅವರು ಮತ್ತೆ ಪುನಃ ಮಾಡಬೇಕಾ ಅಥವಾ ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ ನಾನು. ಸೊ ಎರಡನೇ ಸುತ್ತಿನ ಒಂದು ರಿಸಲ್ಟ್ ಯಾವಾಗ ಬರುತ್ತೆ ಅಂತಂದ್ರೆ ಮೇ ಒಂಬತ್ತು ಬರುತ್ತೆ. ಸೀಟ್ ಓಕೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಒಂಬತ್ತರಿಂದ ಹನ್ನೆರಡು ತಾರೀಕು ಮಟ್ಟ ಟೈಮ್ ಇರುತ್ತೆ. ಯಾರಿಗಾದ್ರೂ ಸೀಟ್ ಸಿಕ್ಕಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಅಥವಾ ಇಷ್ಟ ಇರದಿದ್ರೆ ಮುಂದಿನ ರೌಂಡ್ಗೆ ಹೋಗ್ಲಿಕ್ಕೆ ಅದೊಂದು ಹನ್ನೆರಡನೇ ತಾರೀಕು ಮಟ್ಟ ಟೈಮ್ ಇರುತ್ತೆ. ಹದಿಮೂರು ತಾರೀಕಿಂದ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ಮೆಡಿಕಲ್ ಚೆಕಪ್ ಇರುತ್ತೆ. ಇದು ಕೊನೆಯ ದಿನ, ಎರಡನೇ ಸುತ್ತಿನ ಒಂದು ಕೊನೆಯ ದಿನ ಇದು. ಇನ್ನೊಂದು ಏನಾಗತ್ತೆ ಅಂತಂದ್ರೆ most of the time medical ಅಲ್ಲಿ ರಿಜೆಕ್ಟ್ ಆಗೋ ಚಾನ್ಸ್ ಬಹಳ ಕಡಿಮೆ. ಯಾರೂ ರಿಜೆಕ್ಟ್ ಆಗೋ ಆಗೋದಿಲ್ಲ. ವಿಶೇಷವಾಗಿ ನಿಮ್ಮ ಹೈಟು, ವೆಯ್ಟು ಅದ್ರ ಮೇಲೆ ಯಾರನ್ನೂ ರಿಜೆಕ್ಟ್ ಮಾಡೋದಿಲ್ಲ. ಓನ್ಲಿ ಏನಪ್ಪಾ ಅಂತಂದ್ರೆ ಒಂಚೂರು ಕಿವಿಗಳನ್ನ ಕ್ಲಿಯರ್ ಮಾಡಬೇಕು, ಕಿವಿಗಳು ಚೆನ್ನಾಗಿ ಕೇಳಬೇಕು, ಕಣ್ಣುಗಳು ಚೆನ್ನಾಗಿ ಕಾಣಬೇಕು, ಕಣ್ಣುಗಳು ನಂಬರ್ ಜಾಸ್ತಿ ಇರಬಾರ್ದು. ಆ ಒಂದು ಕೇಸಲ್ಲಿ ಮಾತ್ರ ನೀವು ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಅದರ್ವೈಸ್ ನೀವು ಎಲ್ಲರೂ ಕ್ಲಿಯರ್ ಮಾಡ್ತೀರಾ. ಯಾಕಂದ್ರೆ ರೀಸೆಂಟ್ ಆಗಿ ಒಬ್ಬ ವಿದ್ಯಾರ್ಥಿ ಒಂದು ಅಡ್ಮಿಷನ್ ಹೋಗಿದ್ದು ಬಿಜಾಪುರದಲ್ಲಿ, ಅಲ್ಲಿ ಆಫೀಸರ್ಸ್ ಹೇಳ್ತಾ ಇದ್ರು, ಸೊ ಮೆಡಿಕಲ್ ಅಲ್ಲಿ ರಿಜೆಕ್ಷನ್ಸ್ ಬಹಳ ಕಡಿಮೆ, ಸೊ ಅದಕ್ಕೋಸ್ಕರ ಎಲ್ಲರೂ ಆಲ್ಮೋಸ್ಟ್ ಆಗಿರ್ತಾರೆ. ಸೊ ಇದು ಶೆಡ್ಯೂಲು, ಎರಡನೇ ರೌಂಡಿನ ಶೆಡ್ಯೂಲು. ರಿಜಿಸ್ಟ್ರೇಷನ್ ನಾಳೆಯಿಂದ ಸ್ಟಾರ್ಟು, ಐದನೇ ತಾರೀಕು ಮಟ್ಟ ಇರುತ್ತೆ. ರಿಸಲ್ಟ್ ಒಂಬತ್ತು, ಹನ್ನೆರಡು ಮಟ್ಟ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಟೈಮ್ ಇರುತ್ತೆ ಸೀಟ್ ಸಿಕ್ಕವರು. ಹದಿಮೂರು ತಾರೀಕಿಂದ ನಿಮಗೆ ಅದು ಮೆಡಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ಚೆಕಪ್ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತು ತಾರೀಕು ಮಟ್ಟ ಇರುತ್ತೆ. ಇದು ಶೆಡ್ಯೂಲ್ ಆಯ್ತು. ಇವಾಗ ಎಷ್ಟು ಸೀಟುಗಳು ಉಳಿದಿವೆ ಪ್ರತಿಯೊಂದು ಒಂದು ಆರನೇ ತರಗತಿ ನೋಡೋಣ. ಇದು ನ್ಯೂ ಸೈನಿಕ್ ಸ್ಕೂಲ್ ಅಲ್ಲ, old school old school for example Bijapur ಮತ್ತು ಕೊಡಗು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್ಚ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಾನು ಬಿಜಾಪುರದ್ದು ತೋರಿಸ್ತೇನೆ ನೋಡಿ. ಇವಾಗ ಹಾ, ಇಲ್ಲಿ ಬಿಜಾಪುರ ಕೊಡಗಿದೆ. ಇದು ಬಿಜಾಪುರ, ಆ ಬಿಜಾಪುರ ಆರನೇ ಕ್ಲಾಸು ಬಾಯ್ಸ್. ಇದು ಬಾಯ್ಸ್ ನೋಡಿ, home S C, S C ಅಲ್ಲಿ ಎಂಟು ಸೀಟುಗಳು ಖಾಲಿ ಉಳಿದಿವೆ. ಎಸ್ ಟಿ ಅಲ್ಲಿ ನಾಲ್ಕು ಸೀಟ್ ಖಾಲಿ ಉಳಿದಿದೆ. Almost fifty percent of the seats ಖಾಲಿ ಇರುತ್ತೆ. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಅಡ್ಮಿಷನ್ ಮಾಡಿರ್ತಾರೆ, ಫಿಫ್ಟಿ ಪರ್ಸೆಂಟ್ ಏನಿರುತ್ತೆ ಸೀಟ್ ಖಾಲಿ ಇರುತ್ತೆ. ಇದು ಎಸ್ ಸಿ ಎಸ್ ಟಿ ಅಲ್ಲಿ ನಾಲ್ಕು, ಒ ಬಿ ಸಿ ಅಲ್ಲಿ ಹನ್ನೊಂದು ಖಾಲಿ ಇದೆ, ಜಿ ಎಂ ಅಲ್ಲಿ ಹನ್ನೊಂದು ಖಾಲಿ ಇದೆ, ಹೋಮ್ ಡಿಫೆನ್ಸ್ ಡಿಫೆನ್ಸ್ ಕೋಟಾದಲ್ಲಿ ಒಂದ್ ಖಾಲಿ ಇದೆ. ಇದು ಹುಡುಗರದು, ಇದು ನಮಗೆ ಸಂಬಂಧ ಇಲ್ಲ, ಇದು ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು. ಅದೇ ತರ ಹುಡುಗಿಯರದಲ್ಲಿ ಬಿಜಾಪುರ ಹುಡುಗಿಯರು ಎಸ್ ಸಿ ಅಲ್ಲಿ ಒಂದ್ ಸೀಟ್ ಇತ್ತು, ಅದನ್ನ ಯಾರು ಅಡ್ಮಿಷನ್ ತಗೊಂಡಿಲ್ಲ, ಖಾಲಿ ಇದೆ. ಎಸ್ ಟಿ ಅಲ್ಲಿ ಅಡ್ಮಿಷನ್ ಒಂದಿತ್ತು, ಅದನ್ನ ಅಡ್ಮಿಷನ್ ಮಾಡಿದ್ದಾರೆ. ಒ ಬಿ ಸಿ ಅಲ್ಲಿ ಎರಡಿತ್ತು, ಎರಡು ಅಡ್ಮಿಷನ್ ತಗೊಂಡಿಲ್ಲ. ಮೋಸ್ಟ್ಲಿ ಅವರು ನವೋದಯ ಆಗಿರ್ತಾರೆ ಅನಿಸುತ್ತೆ, ಅಥವಾ ಫೀಸ್ ಜಾಸ್ತಿ ಇರೋ ಕಾರಣ ತೆಗೆದುಕೊಂಡಿಲ್ಲ. ಆ, ಇಲ್ಲಿ ಜಿ ಎಂ ಅಲ್ಲಿ ಎರಡಿತ್ತು, ಒಂದ್ ಸೀಟ್ ಖಾಲಿ ಇದೆ, ಒಬ್ರು ಮಾತ್ರ ಅಡ್ಮಿಷನ್ ತಗೊಂಡಿದ್ದಾರೆ. ಯಾಕಂದ್ರೆ two eighty four cut off ಇತ್ತು ಹುಡುಗಿಯರ್ದು, ಅದರಲ್ಲಿ ಒಂದ್ ಸೀಟ್ ಖಾಲಿ ಉಳಿದಿದೆ ಇವಾಗ. ಇದು ಬಿಜಾಪುರದಾಯ್ತು. ಇದು ಕೊಡಗು. ಕೊಡಗುದಲ್ಲಿ ಹೋಮ್ ಬಾಯ್ ಎಸ್ ಸಿ ಅಲ್ಲಿ ಎರಡು ಖಾಲಿ ಇದೆ, ಎಸ್ ಟಿ ಅಲ್ಲಿ ಮೂರು ಖಾಲಿ ಇದೆ, ಒ ಬಿ ಸಿ ಅಲ್ಲಿ ಹನ್ನೆರಡು ಖಾಲಿ ಇದೆ, ಜಿ ಎಂ ಅಲ್ಲಿ ಹದಿನೈದು ಖಾಲಿ ಇದೆ ನೋಡಿ. ಮತ್ತೆ ಹೋಮ್ ಡಿಫೆನ್ಸ್ ಅಲ್ಲಿ ಎರಡು ಖಾಲಿ ಇದೆ. ಇದು ಹುಡುಗರದಾಯ್ತು. ಹುಡುಗಿಯರದು ಎಸ್ ಸಿ ಅಲ್ಲಿ ಒಂದ್ ಸೀಟ್ ಇತ್ತು, ಅದು ಖಾಲಿ ಇದೆ. ಎಸ್ ಟಿ ಅಲ್ಲಿ ಒಂದ್ ಸೀಟ್ ಇತ್ತು, ಅದು ಅಡ್ಮಿಷನ್ ಆಗಿಲ್ಲ, ಅದು ಖಾಲಿ ಇದೆ. ಒ ಬಿ ಸಿ ಒಂದ್ ಸೀಟ್ ಇತ್ತು, ಅದು ಖಾಲಿ ಇದೆ. ಜಿ ಎಂ ಅಲ್ಲಿ ನಮಗೆ ಒಬ್ಬರು ಗೊತ್ತಿರೋರು ಅಡ್ಮಿಷನ್ ತಗೊಂಡಿದ್ದಾರೆ, ಒಂದ್ ಸೀಟ್ ಇತ್ತು, ಒಂದ್ ಸೀಟ್ ಖಾಲಿ ಆಗಿದೆ. ಹೋಮ್ ಡಿಫೆನ್ಸ್ ಅಲ್ಲಿ ಒಂದ್ ಸೀಟ್ ಇದೆ. ಸೊ ಇದು ಏನಪ್ಪಾ ಅಂತಂದ್ರೆ ನಮ್ಮ ಬಿಜಾಪುರ ಮತ್ತು ಕೊಡಗುದಲ್ಲಿರುವಂತಹ ಸೀಟುಗಳು, ಉಳಿದ ಎರಡನೇ ಸುತ್ತಿಗೆ ಇರುವಂತ ಸೀಟುಗಳ ಸಂಖ್ಯೆ ಇದು. ಸೊ ಅದೇ ತರ ನಾನು ನ್ಯೂ ಸೈನಿಕ್ ಸ್ಕೂಲ್ ಅಂತ ಹೋದಾಗ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಅಂತ ನೋಡ್ತೇನೆ ನಾನು. ಸಂಗೊಳ್ಳಿ ರಾಯಣ್ಣ ನಮ್ಮ ಬೆಳಗಾವಿಯಲ್ಲಿರುವಂಥದ್ದು, ಕರ್ನಾಟಕ. ಬಾಯ್ಸ್ ನೋಡಿ, ಬಾಯ್ಸು ಎಸ್ ಸಿ ನಾಲ್ಕು ಖಾಲಿದೆ, ಫಾರ್ಟಿ ಪರ್ಸೆಂಟ್ ರೂಟ್ ಇದು. ಎಸ್ ಟಿ ಮೂರಿದೆ, ಒ ಬಿ ಸಿ ನಾ ಒಂಬತ್ತಿದೆ, ಜಿ ಎಂ ಹದಿನಾಲ್ಕಿದೆ, ಹೋಮ್ ಫಾರ್ಟಿ ಪರ್ಸೆಂಟ್ ಡಿಫೆನ್ಸ್ ನಾಲ್ಕಿದೆ. ಅದೇ ಥರ ಗರ್ಲ್ಸು ಮೂರು ಖಾಲಿ ಇದೆ, ಮೂರು ಖಾಲಿ ಇದೆ, ಇಲ್ಲಿ ಹತ್ತು ಖಾಲಿ ಇದೆ, ಇದು ಹದಿಮೂರು ಖಾಲಿ ಇದೆ, ಮತ್ತು ಡಿಫೆನ್ಸಲ್ಲಿ ನಾಲ್ಕು ಇದೆ. ಇದು ನಮ್ಮ ಸಂಗೊಳ್ಳಿ ರಾಯಣ್ಣ. ಇದೇ ಥರ ನೀವು ಬೇರೆ ಬೇರೆದನ್ನು ನೋಡ್ಕೋಬಹುದು. ಸೊ ನಾನು ಏನು ಹೇಳೋದಪ್ಪ ಅಂತಂದ್ರೆ, ಪ್ರತಿಯೊಂದು ರೌಂಡಿಂದ ಇನ್ನೊಂದು ರೌಂಡಿಗೆ ಐವತ್ತು ಪರ್ಸೆಂಟ್ ಅಡ್ಮಿಷನ್ ಮಾತ್ರ ಆಗಿರ್ತಾವು, ಅದಕ್ಕಿಂತ ಹೆಚ್ಚಾಗಿರಲ್ಲ. ಸೊ ಪ್ರತಿಯೊಂದು ರೌಂಡಲ್ಲಿ ನಿಮಗೆ ಹೋಪ್ಸ್ ಇರುತ್ತೆ. ಲೈಕ್ ಇವಾಗ ಜಿ ಎಂ ಅಲ್ಲಿ ಒಂದು two sixty eight cut off ಇದೆ ಅಂತಂದ್ರೆ ನಿಮಗೊಂದು ಟೂ ಫಿಫ್ಟಿ ಮೇಲೆ ಬರ್ಬೋದು ಈ ಸಲ. ಟೂ ಸಿಕ್ಸ್ಟಿ ಏಟ್ ಅಂದ್ರೆ two sixty around two sixty eight ಇದ್ದವರು ಕೂಡ ನೆಕ್ಸ್ಟ್ ರೌಂಡಲ್ಲಿ ಎರಡನೇ ಸುತ್ತಲ್ಲಿ ಆಯ್ಕೆಯಾಗುವಂತ ಚಾನ್ಸ್ ಇರುತ್ತೆ.
ಸೊ ಅದಕ್ಕೋಸ್ಕರ ಎಲ್ಲರಿಗೂ ಹೋಪ್ಸ್ ಇರುತ್ತೆ. ಇದು ಸೀಟ್ ಮ್ಯಾಟ್ರಿಕ್ಸು ಎರಡನೇ ಸುತ್ತಿನಲ್ಲಿ ಉಳಿದಂಥ ಸೀಟ್ಗಳು. ಇನ್ನೇನು ರಿಜಿಸ್ಟ್ರೇಷನ್ ನಾಳೆ ಸ್ಟಾರ್ಟ್ ಆಗುತ್ತೆ. ಇಲ್ಲೊಂದು ನ್ಯೂ ರಿಜಿಸ್ಟ್ರೇಷನ್ ಅಂತ ಬಟನ್ ಬರುತ್ತೆ. ಯಾರು ರಿಜಿಸ್ಟ್ರೇಷನ್ ಮಾಡಬೇಕು? ಮೊದಲ ಸುತ್ತಲ್ಲಿ ಯಾರು ರಿಜಿಸ್ಟ್ರೇಷನ್ ಮಾಡಿದ್ರಿ, ಚಾಯ್ಸ್ ಫಿಲ್ ಮಾಡಿದ್ರಿ, ಅವರು ಪುನಃ ರಿಜಿಸ್ಟ್ರೇಷನ್ ಮಾಡುವ ಅವಶ್ಯಕತೆ ಇಲ್ಲ, ಅವರು ಮಾಡುವಂತಿಲ್ಲ. ನೀವು ಜಸ್ಟ್ ಲಾಗಿನ್ ಆಗಿ ಸೈನ್ ಇನ್ ಆಗಿ ನೀವೇನಾದ್ರೂ ಚಾಯ್ಸ್ ಫಿಲ್ ಮಾಡಿರ್ತಿರಲ್ಲ ಮೊದಲು, ಅದೇ ಇರುತ್ತೆ. ಇನ್ ಕೇಸ್ ಏನಾದ್ರೂ ನಿಮಗೆ ಚೇಂಜಸ್ ಬೇಕಂದ್ರೆ ಕೆಲವೊಂದನ್ನ ಹಾಕ್ಬೋದು, ಕೆಲವೊಂದನ್ನ ತೆಗಿಬೋದು, ಅದನ್ನ ನೀವು ಮಾಡ್ಬೋದು. ಮಾಡಿ ಲಾಕ್ the choices ಅಂತ ಮಾಡ್ಬೋದು. ಒಂದನೇದು, ಯಾರು ರಿಜಿಸ್ಟ್ರೇಷನ್ ಮಾಡಬೇಕು ಅಂದ್ರೆ, ನಾವು ಮೊದಲ ಸುತ್ತಲ್ಲಿ ರಿಜಿಸ್ಟ್ರೇಷನ್ನೇ ಮಾಡಿಲ್ಲ, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಅಥವಾ ನೆಟ್ವರ್ಕ್ ಇಂಟರ್ನೆಟ್ ಸರಿ ಇರಲಿಲ್ಲ, ಅಥವಾ ಏನೋ ಒಂದು ಆಗಿ ನೀವು ರಿಜಿಸ್ಟ್ರೇಷನ್ ಮಾಡಿಲ್ಲ, ಫಸ್ಟ್ ರೌಂಡ್ ಅಲ್ಲಿ ನೀವು ಅಪ್ಲೈನೂ ಮಾಡಿಲ್ಲ ಸೀಟ್ಸ್ಗೆ, ಅವರು ಏನ್ ಮಾಡಬೇಕು, ನೀವು ರಿಜಿಸ್ಟ್ರೇಷನ್ ಮಾಡಬೇಕು. ಆ ರಿಜಿಸ್ಟ್ರೇಷನ್ ಮಾಡೋದು ಏನ್ ಪ್ರೊಸೆಸ್ ಅಂತಂದ್ರೆ, ನಾ ಹಿಂದೆ ವಿಡಿಯೋ ಹಾಕಿದ್ದೆ, ಅದನ್ನೊಂಚೂರು ನೋಡ್ಕೊಂಡ್ರೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ನಿಮಗೆ ಗೊತ್ತಾಗತ್ತೆ. ಮೊದಲ ಸುತ್ತಲ್ಲಿ ಯಾರು ರಿಜಿಸ್ಟ್ರೇಷನ್ ಮಾಡಿಲ್ಲ ಮತ್ತು ಚಾಯ್ಸ್ ಫಿಲ್ಲಿಂಗ್ ಮಾಡಿಲ್ಲ, ಅವರು ಮಾತ್ರ ರಿಜಿಸ್ಟ್ರೇಷನ್ ಮಾಡಿ ಚಾಯ್ಸ್ ಫಿಲ್ ಮಾಡಬೇಕು. ಮೊದಲ ಸುತ್ತಲ್ಲಿ ಯಾರು ರಿಜಿಸ್ಟ್ರೇಷನ್ ಮಾಡಿದ್ರಿ ಮತ್ತು ಚಾಯ್ಸ್ ಫಿಲ್ ಮಾಡಿದ್ರಿ, ಅವರು ರಿಜಿಸ್ಟ್ರೇಷನ್ ಮಾಡುವಂತಿಲ್ಲ, ಪುನಃ ಅದೇ ರಿಜಿಸ್ಟ್ರೇಷನ್ ಇರುತ್ತೆ. ನೀವು ಚಾಯ್ಸ್ ಫಿಲ್ ಅನ್ನ ಇನ್ನೊಂದ್ಸಲ ಬೇಕಾದ್ರೆ ನೀವು ಚೇಂಜಸ್ ಮಾಡ್ಕೊಳ್ಬಹುದು. ಈ ಎರಡು ಮಾತ್ರ ಮಾಡಬೇಕು. ಯಾರು ಫಸ್ಟ್ ರೌಂಡ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿರಲಿಲ್ಲ ಅವ್ರು ರಿಜಿಸ್ಟ್ರೇಷನ್ ಮಾಡಿ ಚಾಯ್ಸ್ ಫಿಲ್ ಮಾಡಬೇಕು. ಮೊದಲ ಸುತ್ತಲ್ಲಿ ರಿಜಿಸ್ಟ್ರೇಷನ್ ಮಾಡಿದವರು ಜಸ್ಟ್ ಚಾಯ್ಸ್ ಫಿಲ್ ಅಲ್ಲಿ ಏನಾದರೂ ಚೇಂಜಸ್ ಇದ್ರೆ ನೀವು ಮಾಡ್ಕೊಳ್ಬಹುದು. ಅದು ಐದನೇ ತಾರೀಕು ಮಟ್ಟ ಟೈಮ್ ಇರುತ್ತೆ. ಒಂಬತ್ತನೇ ತಾರೀಕಿಗೆ ನಿಮಗೆ ರಿಸಲ್ಟ್ ಬರುತ್ತೆ. ಆ ಒಂದೇ ಒಂದೇ ಮೊದಲ ಸುತ್ತಲ್ಲಿ ಯಾರು ರಿಜಿಸ್ಟ್ರೇಷನ್ ಮಾಡಿದ್ರಿ, ಚಾಯ್ಸ್ ಫಿಲ್ ಮಾಡಿದ್ರಿ, ಅವ್ರ ಹತ್ರ ಅಪ್ಲಿಗೆ ಇದು ಲೈಕ್ ಸೈನ್ ಇನ್ ಅಂತ ಕ್ಲಿಕ್ ಮಾಡಬೇಕು. ಯೂಸರ್ ನೇಮ್ ಪಾಸ್ವರ್ಡ್ ಅಂತ ಎಂಟರ್ ಮಾಡಿ, ಈ ಒಂದು ಕ್ಯಾಪಚ ಎಂಟರ್ ಮಾಡಿ ಸೈನ್ ಇನ್ ನೋಡಿದ್ರೆ ನಿಮ್ದು ಪೇಜ್ ಬರುತ್ತೆ. ಅಲ್ಲಿ ನೀವು ಚಾಯ್ಸ್ ಫಿಲ್ಲಿಂಗ್ ಅನ್ನ, ಚಾಯ್ಸ್ ಫಿಲ್ಲಿಂಗ್ ಅಂತ ಒಂದು ಲೆಫ್ಟ್ ಸೈಡ್ ಏನಿರುತ್ತೆ ಅದರಲ್ಲಿ ಹೋಗಿ ನೀವು ಚಾಯ್ಸ್ ಫಿಲ್ ಮಾಡ್ಬೋದು ನಾಳೆಯಿಂದ. ಇನ್ನು ಮೊದಲ ಸುತ್ತಲ್ಲಿ ಯಾರು ರಿಜಿಸ್ಟ್ರೇಷನ್ ಮಾಡಿರಲಿಲ್ಲ ಅವ್ರು ರಿಜಿಸ್ಟ್ರೇಷನ್ ಮಾಡಿ, ನಿಮಗೊಂದು ಒ ಟಿ ಪಿ ಬರುತ್ತೆ, ಪಾಸ್ವರ್ಡ್ ಸೆಟ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ ಇದೆ. ಹಿಂದಿನ ವಿಡಿಯೋದಲ್ಲಿ ನೀವು ನೋಡ್ಕೊಳ್ಳಿ. ಅವ್ರು ಮಾತ್ರ ರಿಜಿಸ್ಟ್ರೇಷನ್ ಮಾಡಬೇಕು, ಆಲ್ರೆಡಿ ಮಾಡಿದವರು ರಿಜಿಸ್ಟ್ರೇಷನ್ ಮಾಡುವಂತಿಲ್ಲ. ಇದಿಷ್ಟು ಪ್ರೊಸೀಜರು. ನಾಳೆ ನಾನು ಈ ಒಂದು ನಾಳೆಯಿಂದ ಸ್ಟಾರ್ಟ್ ಆಗತ್ತಲ್ಲ, ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಚಾಯ್ಸ್ ಫಿಲ್ ಮಾಡೋದು ಹೇಗೆ, ಆಲ್ರೆಡಿ ರಿಜಿಸ್ಟರ್ ಆದವರು ಮತ್ತು ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು ಅದ್ರ ಬಗ್ಗೆ ಮಾಹಿತಿಯನ್ನು ನಾನು ಖಂಡಿತವಾಗಿ ಕೊಡ್ತೇನೆ. ಆದಷ್ಟು ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ, ಫ್ರೆಂಡ್ಸ್ಗೆ, ಮತ್ತು ನಿಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೆ ಹಂಚ್ಕೊಳ್ಳಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಸೈನಿಕದಲ್ಲಿ fifty percent of the seats ಒಂದನೇ ರೌಂಡಲ್ಲಿ ಫಿಲ್ ಆಗಿದೆ. ನೆಕ್ಸ್ಟ್ ರೌಂಡ್ಗೆ fifty percent of the seats ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಕ್ಯಾಟಗರಿ ಇಪ್ಪತ್ತಿದ್ರೆ ಆಲ್ಮೋಸ್ಟ್ ಒಂದು ಹತ್ತು ಸೀಟ್ ಅಡ್ಮಿಷನ್ ಆಗಿರುತ್ತೆ, ಉಳಿದ ಸೀಟು ಸೆಕೆಂಡ್ ರೌಂಡಿಗೆ ಇರುತ್ತೆ. ಸೊ ಒಂಬತ್ತನೇ ತಾರೀಕು ಮಟ್ಟ, ಒಂಬತ್ತನೇ ತಾರೀಕು ರಿಸಲ್ಟ್ ಬರುತ್ತೆ, ಅಲ್ಲಿ ಮಟ್ಟ ಕಾಯಬೇಕು. ನಾಳೆ ಚಾಯ್ಸ್ ಫಿಲ್ಲಿಂಗು, ಸೆಕೆಂಡ್ ರೌಂಡಿಗೆ ಚಾಯ್ಸ್ ಫಿಲ್ಲಿಂಗು, ನ್ಯೂ ರಿಜಿಸ್ಟ್ರೇಷನ್ ಆ್ಯಡ್ ಮಾಡಬೇಕು, ಅದನ್ನು ನಾನು ನಾಳೆ ವಿಡಿಯೋದಲ್ಲಿ ತೋರಿಸ್ತೇನೆ. Thank you.